ಶ್ರೀ ಪರಂಜ್ಯೋತಿ ಕಲ್ಕಿಯವರ ಪವಾಡ. ಇದು ಗುರ್ಗಾಂವ್ನ ಅಭಿಷೇಕ್ ಸರ್ಕಾರ್ ಅನ್ನುವವರಿಗೆ ಆದಂತಹ ಅನುಭವ. ಅವರು ಹೀಗೆ ಹೇಳುತ್ತಾರೆ: ಕೋವಿಡ್ನಿಂದಾಗಿ ಹೇರಲಾಗಿದ್ದ ಲಾಕ್ಡೌನ್ 22ರ ಜುಲೈ 2020ರಂದು ಮೊದಲ ಬಾರಿಗೆ ತೆರವುಗೊಳಿಸಲಾಯಿತು ಮತ್ತು ನಿಗದಿತ ಸಮಯದಲ್ಲಿ ನಾವು ಅಂತರರಾಜ್ಯ ಪ್ರಯಾಣ ಮಾಡಬಹುದಾಗಿತ್ತು. ರಾತ್ರಿ ಸುಮಾರು 8 ಗಂಟೆಗೆ ಫೋನ್ ರಿಂಗಾಯಿತು ಮತ್ತು ನನ್ನ ಚಿಕ್ಕಪ್ಪ ರಂಜೀತ್ ಕುಮಾರ್ ಸರ್ಕಾರ್ ಅವರ ಆರೋಗ್ಯ ಚೆನ್ನಾಗಿಲ್ಲ ಎಂದು ನನ್ನ ತಂಗಿ ನಮಗೆ ಹೇಳಿದಳು. ನನ್ನ ಚಿಕ್ಕಪ್ಪನೊಂದಿಗೆ ಮಾತನಾಡುವಾಗ ಮುರಾದ್ ನಗರದಲ್ಲಿರುವ ಅವರ ಸ್ಥಳದಲ್ಲಿ ಸೂಕ್ತ ಔಷಧೋಪಚಾರಗಳು ಸಿಗದ ಕಾರಣ ನಾವು ಅವರನ್ನು ಗುರ್ಗಾಂವ್ಗೆ ಕರೆತರಬೇಕು ಎಂಬುದು ಸ್ಪಷ್ಟವಾಗಿತ್ತು. ಸರಿಯಾದ ತಪಾಸಣೆಗಾಗಿ ಅವರನ್ನು ಗುರ್ಗಾಂವ್ಗೆ ಕರೆತರಲು ನಾವು ರಾತ್ರಿ 10 ಗಂಟೆಗೆ ಧಾವಿಸಿದೆವು. ಆರಂಭದಲ್ಲಿ ಮೊದಲ 2 ದಿನಗಳಲ್ಲಿ ವೈದ್ಯರು ಅವರು ಈಗಾಗಲೇ ಹೃದಯ ಮತ್ತು ಶ್ವಾಸಕೋಶಕ್ಕೆ ಸಂಬಂಧಿಸಿದ ಅನೇಕ ಆರೋಗ್ಯ ಸಮಸ್ಯೆಗಳಿಗೆ ಒಳಗಾಗಿದ್ದರಿಂದ ನಿಜವಾದ ಕಾರಣವನ್ನು ಪತ್ತೆ ಹಚ್ಚಲು ಸಾಧ್ಯವಾಗದ ಕಾರಣ ನಮ್ಮನ್ನು ಒಂದು ಆಸ್ಪತ್ರೆಯಿಂದ ಇನ್ನೊಂದು ಆಸ್ಪತ್ರೆಗೆ ತೆರಳುವಂತೆ ನಿರ್ದೇಶಿಸಿದರು. ಅಂತಿಮವಾಗಿ ಮ್ಯಾಕ್ಸ್ ಆಸ್ಪತ್ರೆಯಲ್ಲಿ ವೈದ್ಯರು ಸೆಪ್ಟಿಸೆಮಿಯಾದೊಂದಿಗೆ ಸೆಲ್ಯುಲೈಟಿಸ್ ರೋಗವಿರುವುದನ್ನು ಪತ್ತೆ ಹಚ್ಚಿದರು ಮತ್ತು ಅವರಿಗೆ ತಕ್ಷಣ ಶಸ್ತ್ರಚಿಕಿತ್ಸೆಯ ಅಗತ್ಯವಿದೆ ಎಂದು ಹೇಳಿದರು. ನಾವು ಕೆಲವು ಗಂಟೆಗಳಷ್ಟು ತಡವಾಗಿ ಬಂದಿದ್ದರೂ ಸಹ ಸ್ಥಿತಿಯನ್ನು ನಿಯಂತ್ರಿಸಲಾಗುತ್ತಿರಲಿಲ್ಲ ಎಂದು ವೈದ್ಯರು ತಿಳಿಸಿದರು. ಅವರು ಮೊದಲ ಶಸ್ತ್ರಚಿಕಿತ್ಸೆ ನಡೆಸಿದರು. ಆಸ್ಪತ್ರೆಯ ಶಸ್ತ್ರಚಿಕಿತ್ಸಾ ವೆಚ್ಚವು ನನ್ನ ಕುಟುಂಬಕ್ಕೆ ಭರಿಸಲಾಗದಷ್ಟು ದುಬಾರಿಯಾಗಿತ್ತು. ಆದರೆ ಸ್ಪಷ್ಟವಾಗಿ ನಮ್ಮ ಚಿಕ್ಕಪ್ಪನ ಆರೋಗ್ಯವೇ ನಮ್ಮ ಆದ್ಯತೆಯಾಗಿತ್ತು. ನನ್ನ ಚಿಕ್ಕಪ್ಪ ವೈದ್ಯಕೀಯ ವಿಮೆ ಮತ್ತು ಟಾಪಪ್ ಪಾಲಿಸಿಯನ್ನು ಹೊಂದಿದ್ದರೂ ಯಾವುದೇ ಮಾನ್ಯವಾದ ಇಮೇಲ್ ID ಅಥವಾ ಫೋನ್ ಸಂಖ್ಯೆಯನ್ನು ಅದಕ್ಕೆ ಲಿಂಕ್ ಮಾಡಿರಲಿಲ್ಲ. ಅಲ್ಲದೆ ಅವರು ಪಾಲಿಸಿಯನ್ನು ಪಡೆದ ಏಜೆಂಟರಿಗೆ ಕ್ಲೈಮನ್ನು ನೋಂದಾಯಿಸುವ ಕಾರ್ಯವಿಧಾನದ ಬಗ್ಗೆ ಯಾವುದೇ ಜ್ಞಾನವಿರಲಿಲ್ಲ. ಕೋವಿಡ್ನಿಂದಾಗಿ ವಿಮಾ ಕಂಪನಿಯ ಕಚೇರಿಗಳನ್ನು ಮುಚ್ಚಲಾಗಿತ್ತು ಮತ್ತು ಇಮೇಲ್ ಅಥವಾ ಮೊಬೈಲ್ ಫೋನ್ ಮೂಲಕ ಮಾತ್ರ ಅವರನ್ನು ಸಂಪರ್ಕಿಸುವ ಏಕೈಕ ಮಾರ್ಗವಾಗಿತ್ತು. ಶ್ರೀ ಪರಂಜ್ಯೋತಿ ಕಲ್ಕಿಯವರ ಅನುಗ್ರಹದಿಂದ ಅವರ ವಿಮಾ ಕ್ಲೈಮನ್ನು ಕಂಪನಿಯಲ್ಲಿ ನೋಂದಾಯಿಸಿಕೊಂಡರು ಮತ್ತು ಅವರೊಂದಿಗೆ ಸಂವಹನ ನಡೆಸಲು ಪ್ರಾರಂಭಿಸಿದರು. ಇದು ಹೇಗೆ ಸಂಭವಿಸಿತು ಎನ್ನುವುದು ಇನ್ನೂ ನಿಗೂಢವಾಗಿದೆ. ವಿಮಾ ಕಂಪನಿಗೆ ಸಂಬಂಧಿಸಿದಂತೆ ಅನೇಕ ಸವಾಲುಗಳು ಇದ್ದವು. ಆದರೆ ನಮ್ಮ ಹೃದಯಾಂತರಾಳದಲ್ಲಿ ನಮ್ಮೊಂದಿಗೆ ದೇವರಿದ್ದಾನೆ ಎಂದು ನಮಗೆ ತಿಳಿದಿತ್ತು. ದೈವವು ಯಾವಾಗಲೂ ತೆಗೆದುಕೊಳ್ಳಬೇಕಾದ ಅಗತ್ಯ ಕ್ರಮಗಳ ಬಗ್ಗೆ ನಮಗೆ ಮಾರ್ಗದರ್ಶನ ನೀಡುತ್ತಿದ್ದುದರಿಂದ ನಮ್ಮ ದಾರಿಯಲ್ಲಿ ಬಂದ ಎಲ್ಲ ಅಡೆತಡೆಗಳು ಪವಾಡ ಸದೃಶವಾಗಿ ಮರೆಯಾಗುತ್ತಿದ್ದವು. ಈಗ ಹಣಕಾಸಿನ ಸಮಸ್ಯೆಯನ್ನು ಹೇಗೋ ನಿರ್ವಹಿಸಬಹುದಾಗಿತ್ತು. ಆದರೆ ನನ್ನ ಚಿಕ್ಕಪ್ಪನ ಆರೋಗ್ಯ ಹದಗೆಡುತ್ತಲೇ ಇತ್ತು. ವೈದ್ಯರು ಅವರಿಗೆ ಅನೇಕ ಶಸ್ತ್ರಚಿಕಿತ್ಸೆಗಳನ್ನು ಮಾಡಿದರು. ಆದರೆ ಸೋಂಕಿನ ಸಂಖ್ಯೆಯನ್ನು ಕಡಿಮೆ ಮಾಡಲು ಸಾಧ್ಯವಾಗಲಿಲ್ಲ.
ಅವರ ಸೋಂಕು ಮೇಲ್ಮುಖವಾಗಿ ಹರಡುತ್ತಿರುವುದರಿಂದ ಅದು ತೊಡೆಯ ಮೇಲೆ ಏರಿದರೆ ಅಂಗಾಂಗ ವೈಫಲ್ಯಕ್ಕೆ ಕಾರಣವಾಗಬಹುದು, ನಂತರ ಅವರನ್ನು ಉಳಿಸುವುದು ಅಸಾಧ್ಯ ಎಂದು ವೈದ್ಯರು ನಮಗೆ ಸ್ಪಷ್ಟವಾಗಿ ಹೇಳಿಬಿಟ್ಟರು. ಇದು ನಮ್ಮ ಇಡೀ ಕುಟುಂಬಕ್ಕೆ ಬಹಳ ಕಠಿಣ ಸಮಯವಾಗಿತ್ತು ಮತ್ತು ನಮ್ಮಲ್ಲಿ ಪ್ರತಿಯೊಬ್ಬರೂ ಅವರ ಚೇತರಿಕೆಗಾಗಿ ಹಗಲು ರಾತ್ರಿ ಪ್ರಾರ್ಥಿಸುತ್ತಿದ್ದೆವು. ಎಲ್ಲೋ ಒಂದು ಪವಾಡ ಖಂಡಿತ ನಡೆಯುತ್ತದೆ ಎಂಬ ನಂಬಿಕೆ ನಮಗಿತ್ತು. ನಾವು ನಮ್ಮ ದಾಸಾಜಿಯವರನ್ನು ಪ್ರಾರ್ಥನೆಗಾಗಿ ವಿನಂತಿಸಿದೆವು. ಅನೇಕ ಭಕ್ತರು ಅವರಿಗಾಗಿ ಪ್ರಾರ್ಥಿಸಿದರು. ವೈದ್ಯರು ಅತ್ಯುತ್ತಮ ಔಷಧಿಗಳನ್ನು ನೀಡಿದರು. ಮರುದಿನ ವರದಿಯು ಕಡಿಮೆ TLC ಅಂದರೆ ಸೋಂಕಿನ ಎಣಿಕೆಯನ್ನು ತೋರಿಸಿತು. ಅವರ ಉತ್ತಮ ಆರೋಗ್ಯಕ್ಕಾಗಿ ಪ್ರಾರ್ಥಿಸಿದ ಎಲ್ಲ ದಾಸಾಜಿಗಳು ಮತ್ತು ಭಕ್ತರಿಗೆ ನಮ್ಮ ಇಡೀ ಕುಟುಂಬವು ಪ್ರಾಮಾಣಿಕವಾಗಿ ಕೃತಜ್ಞತೆ ಸಲ್ಲಿಸುತ್ತದೆ. ನನ್ನ ಚಿಕ್ಕಪ್ಪನವರ ಹಣೆ ಬರಹವನ್ನೇ ಬದಲಾಯಿಸುತ್ತಿದ್ದು ಪ್ರಾರ್ಥನೆಗಳು. ಅವರ ಆರೋಗ್ಯವು ಸುಧಾರಿಸಲು ಪ್ರಾರಂಭಿಸಿತು ಮತ್ತು ಅವರು ಅನೇಕ ಆಸ್ಪತ್ರೆಯ ನಂತರದ ಮುಂಜಾಗ್ರತಾ ಕ್ರಮಗಳು ಮತ್ತು ಪ್ಲಾಸ್ಟಿಕ್ ಸರ್ಜರಿಗಳಿಗೆ ಒಳಗಾಗಬೇಕಾಯಿತು. ಶ್ರೀ ಪರಂಜ್ಯೋತಿ ಕಲ್ಕಿಯವರೊಂದಿಗಿನ ಅವರ ಬಾಂಧವ್ಯ ಮತ್ತು ಪ್ರಾರ್ಥನೆಗಳು ಅವರಿಗೆ ಹೊಸ ಜೀವನವನ್ನು ನೀಡಿತು. ಒಟ್ಟು ವೈದ್ಯಕೀಯ ವೆಚ್ಚವು 10 ಲಕ್ಷಕ್ಕಿಂತ ಹೆಚ್ಚಾಗಿದ್ದರೂ ಸಹ ನಾವು 1 ಲಕ್ಷಕ್ಕಿಂತ ಕಡಿಮೆ ಪಾವತಿಸಬೇಕಾಗಿತ್ತು ಅಷ್ಟೇ. ಕೆಲವು ತಿಂಗಳ ಅಂತರದ ನಂತರ ನನ್ನ ಚಿಕ್ಕಪ್ಪ ಪರಿಶೀಲನೆಗೆ ಹೋದಾಗ ಆಸ್ಪತ್ರೆಯ ಇತಿಹಾಸದಲ್ಲಿ ಅವರು ಸೆಲ್ಯುಲೈಟಿಸ್ನಿಂದ ಬದುಕುಳಿದ ಏಕೈಕ ರೋಗಿ ಎಂದು ವೈದ್ಯರು ಬಹಿರಂಗಪಡಿಸಿದರು. ನನ್ನ ಚಿಕ್ಕಪ್ಪನವರಿಗೆ ಸಂಭವಿಸಿದ ಪವಾಡಕ್ಕೆ ನಾವು ಸಾಕ್ಷಿಯಾಗಿದ್ದೇವೆ. ನಮ್ಮ ಪ್ರೀತಿಯ ಶ್ರೀ ಪರಂಜ್ಯೋತಿ ಕಲ್ಕಿಯವರಿಗೆ ಅನಂತಕೋಟಿ ಕೃತಜ್ಞತೆಗಳು.